ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಮ್ಮ ಏನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಏನು ಇವತ್ತು ಕೇಸು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಅಲ್ಲಿ ಸುಪ್ರೀಂ ಕೋರ್ಟು ಹೈಕೋರ್ಟ್ನವರಿಗೆ ಪ್ರಶ್ನೆ ಮೇಲೆ ಪ್ರಶ್ನೆಗಳನ್ನು ಕೇಳಿ ಸು ಪ್ರಶ್ನೆಗಳ ಸುರಿಮಳೆನೇ ಸುರಿಸಿದೆ ಅಂತೇಳಿ ಕೆಲವು ಚಾನಲ್ಗಳಲ್ಲಿ ನೋಡಿದ್ವಿ, ಪೇಪರಲ್ಲೂ ನೋಡಿದ್ವಿ, ನೋಡ್ತಾ ಇದ್ದೀವಿ. ಇವತ್ತು ಸುಪ್ರೀಂ ಕೋರ್ಟು ಹೈಕೋರ್ಟ್ನವ್ರನ್ನ ತುಂಬ ಪ್ರಶ್ನೆಗಳನ್ನು ಮಾಡಿದೆ. ಆಮೇಲೆ ಮತ್ತೆ ಇದು ಯಾವುದೋ ಒಂದು ಸುದ್ದಿ ಕೇಳಿದ್ವಿ, ಈಗ ಯಾರು ಪ್ರಥಮನ್ನ ಏನೋ ದರ್ಶನ್ ಅಭಿಮಾನಿಗಳು ಏನೋ ಒಡೆಯ ಕರ್ಕೊಂಡು ಹೋಗಿದ್ರಂತೆ ದೇವಸ್ಥಾನಕ್ಕೆ, ಯಾವುದೋ ದೊಡ್ಡಬಳ್ಳಾಪುರ ದೇವಸ್ಥಾನ ಹತ್ರ ಅಂತ. ನಾನು ಇವ್ರಿಗೆ ದರ್ಶನ್ ಅವ್ರ ಅಭಿಮಾನಿಗಳಕ್ಕೆ ಇಷ್ಟಪಡ್ತೀನಿ. ನೀವು ಎಂಥ ಅಭಿಮಾನಿಗಳಾಗಿ ಅವ್ರಿಗೋಸ್ಕರ ಏನು ಬೇಕಾದ್ರೂ ಮಾಡ್ಕೊಳ್ಳಿ ನೀವು, ಆದರೆ ಅವ್ರ ಹೆಸ್ರು ಹೇಳಿ ಮಾಡೋಕೆ ಹೋಗಬೇಡಿ. ಅವ್ರ ಹೆಸ್ರು ಹೇಳ್ಕೊಂಡು ಬೇಕಾದ್ರೆ ಒಳ್ಳೆ ಕೆಲಸ ಮಾಡಿ, ಅವ್ರ ಹೆಸ್ರು ಹೇಳ್ಕೊಂಡು ಈ ಕೆಟ್ಟ ಕೆಲಸ, ಇಲ್ಲಿ ಮಣ್ಣು ತಿನ್ನೋ ಕೆಲಸ ಮಾಡೋಕೆ ಹೋಗಬೇಡಿ. ಯಾಕಂದರೆ ಏನೇ ಮಾಡಿದರೂ ಕೂಡ ಗೊತ್ತಾಗುತ್ತೆ. ಇವತ್ತು ಎಲ್ಲರ ಹತ್ರನೂ ಮೊಬೈಲ್ ಇದೆ, ಗೊತ್ತಾಯ್ತಾ? ಆಟ ಆಡೋ ಹುಡುಗನ ಹತ್ರನೂ ಮೊಬೈಲ್ ಇದ್ದಾವೆ ಇವತ್ತು. ಎಲ್ಲರ ಹತ್ರನೂ ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ಗಳಿದ್ದಾವೆ. ಎಲ್ಲ ವಿಚಾರನೂ ಆದಷ್ಟು ಬೇಗ ಗೊತ್ತಾಗುತ್ತೆ, ಯಾರು ಮಾಡಿದ್ರಂತನೂ ಗೊತ್ತಾಗುತ್ತೆ. ಆದರೆ ನಿಮ್ಮ ಅಭಿಮಾನನ ಒಳ್ಳೆ ವಿಚಾರದಲ್ಲಿ ತೋರಿಸಿ, ಒಳ್ಳೆ ಕೆಲಸದಲ್ಲಿ ತೋರಿಸಿ. ಇವತ್ತು ಪಾಪ ಆ ವಿಜಯಲಕ್ಷ್ಮಿ ಮೇಡಮ್ನವರು ಅವರನ್ನು ಹೊರಗಡೆ ಬಿಡಿಸ್ಕೊಂಬರೋಕ್ಕೆ ತುಂಬ ಕಷ್ಟ ಬಿದ್ದಿದ್ದಾರೆ, ಬಹಳ ಭಾಳ ಕಷ್ಟ ಬಿದ್ದಿದ್ದಾರೆ, ಗೊತ್ತಾಯ್ತಾ? ಅವ್ರಿಗೆ ಎಷ್ಟೇ ನೋವಾದರೂ ಎಷ್ಟೇ ಕಷ್ಟ ಆದರೂ ಕೂಡ ಅವ್ರನ್ನ ಹೆಂಗಾರ ಮಾಡಿ ಅವ್ರನ್ನ ಹೊರಗಡೆ ತರಬೇಕು ಅಂತಂದೇಳಿ ಪಾಪ ತುಂಬ ಶ್ರಮಪಟ್ಟು ಅಷ್ಟು ಕಷ್ಟ ಬಿದ್ದು ಹೊರಗಡೆ ಬಿಡಿಸ್ಕೊಂಬಂದಿದ್ದಾರೆ. ಅದಕ್ಕೆ ನೀವು ತಿರ್ಗಾ ಕಲ್ಲು ಹಾಕಕ್ಕೆ ಹೋಗಬೇಡಿ, ಅದಕ್ಕೆ ನೀವು ಮಣ್ಣು ಹಾಕಕ್ಕೆ ಹೋಗಬೇಡಿ. ನೀವು ದರ್ಶನ್ ಅಭಿಮಾನಿಗಳು ಹೇಳ್ತಾ ಇದ್ದೀನಿ. ಯಾಕಂದರೆ ಈಗ ಅದನ್ನು ವಾಯ್ಸ್ ರೆಕಾರ್ಡ್ ಅದು ಸತ್ಯನೋ ನಿಜನೋ ಒಟ್ಟು ಅವನು ಹೇಳಿದ್ದಾನೆ, ದರ್ಶನ್ ಅಭಿಮಾನಿಗಳು ಬಾಸ್ ಅಭಿಮಾನಿಗಳು ಹಂಗೆ ಹಿಂಗಂತಂದೇಳಿ ಯಾರೋ ಗಲಾಟೆ ಮಾಡಿದ್ರಂತೆ, ಈ ಥರ ಎಲ್ಲ ಇಂಥ ಇಂಥ ಮಣ್ತಿನ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನೀವು ಅಭಿಮಾನ ಒಳ್ಳೇದಕ್ಕೆ ತೋರಿಸಿ, ಕೆಟ್ಟದ್ದು ತೋರ್ಸೋಕ್ಬೇಡಿ. ನೀವು ಅಭಿಮಾನ ಹೆಸರು ಹೇಳ್ಕೊಂಡು ಒಳ್ಳೊಳ್ಳೆ ಕೆಲಸ ಮಾಡಿ, ಆದರೆ ಇಂಥ ಕೆಲಸ ಮಾಡೋಕೆ ನೀವೇನೇ ಮಾಡಿದ್ರು ಕೂಡ ಅವರಿಗೆ ಕೆಟ್ಟದ್ದಾಗುತ್ತೆ ಮುಂದಿನ ದಿವಸದಲ್ಲಿ. ಯಾಕಂದರೆ ಹೆಂಗೋ ಬೇಲ್ ಸಿಕ್ಕಿದೆ, ಹೊರಗಡೆ ಇದ್ದಾರೆ, ಅದನ್ನು ಕೂಡ ಅದಕ್ಕೂ ಕೂಡ ಕಲ್ಲು ಹಾಕಕ್ಕೆ ಹೋಗಬೇಡಿ. ಪಾಪ ಮೇಡಮ್ ಅವರು ತುಂಬ ಕಷ್ಟ ಬಿದ್ದು ತುಂಬ ಶ್ರಮಪಟ್ಟು ಅವ್ರನ್ನ ಹೊರಗಡೆ ಕರ್ಕೊಂಬಂದಿದ್ದಾರೆ. ಅದ್ರ ಕಷ್ಟ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಿಮ್ಮಂಥ ಕೊಪ್ಪಿ ಮುಂಡದವಕ್ಕೆಲ್ಲ ಗೊತ್ತಿರಲ್ಲ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ನೋಡಿ, ಸುಪ್ರೀಂ ಕೋರ್ಟ್ ಏನೇನು ಪ್ರಶ್ನೆ ಕೇಳಿದೆ ನಿಮಗೇನೋ ಗೊತ್ತಿಲ್ಲ ಅಂದರೆ ಸ್ವಲ್ಪ ಕೇಳಿಸ್ಕೊಳ್ಳಿ, ಹೇಳ್ತೀನಿ ದಯವಿಟ್ಟು. ದರ್ಶನ್ ಅಭಿಮಾನಿಗೆ ಅಭಿಮಾನಿಗಳಿಗೆ ಈ ಸುಪ್ರೀಂ ಕೋರ್ಟು ಹೈಕೋರ್ಟ್ನವ್ರಿಗೆ ಏನೇನು ಪ್ರಶ್ನೆ ಮಾಡಿ ಅಂತಂದೇಳಿ ಸ್ವಲ್ಪ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಶಾಂತಿಯಿಂದ ಇರಿ, ಸಮಾಧಾನದಿಂದ ಇರಿ. ನೀವು ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಇಂಥ ಅದೇ ಪ್ರಥಮ ಮಾಡಿದ್ರಲ್ಲ ಅಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ. ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಆ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಬಾಸು ಯಾರು ಯಾರಿಗೂ ಬಾಸು ಇಲ್ಲ ಇಲ್ಲಿ, ಸೂರ್ಯಚಂದ್ರನೇ ಎಲ್ಲರಿಗೂ ಬಾಸು. ಅವರಿಲ್ಲ ಅಂದರೆ ಎಲ್ಲ ಮುಡ್ಡ ಮುಚ್ಕೊಂಡು ಹೋಗ್ತೀವಿ, ಅರ್ಥ ಮಾಡ್ಕೊಳ್ಳಿ. ನೋಡಿ, ಒಂದನೇ ಪ್ರಶ್ನೆ.
ಈ ಒಂದು ಕೊಲೆ ಪ್ರಕರಣದ ದೂರುದಾರರು ಯಾರು ಪ್ರಶ್ನೆ ಕೇಳಿದೆ ಹೈಕೋರ್ಟ್ನವ್ರಿಗೆ. ಯಾಕಂದರೆ ಯಾವ್ದಾದ್ರು ಸಣ್ಣ ಕೋರ್ಟ್ ಕೇಳಿದರೆ ಸಣ್ಣ ಕೋರ್ಟ್ ಜಾಮೀನು ಕೊಟ್ಟಿದ್ರು ಕೇಳ್ತಾ ಇರಲಿಲ್ಲ. ಆದರೆ ಹೈಕೋರ್ಟು ಜಾಮೀನು ಕೊಟ್ಟಿರೋದಕ್ಕೆ ಈ ಪ್ರಶ್ನೆಗಳನ್ನು ಕೇಳಿದ್ದಾರೆ ಸುಪ್ರೀಂ ಕೋರ್ಟ್ನವರು. ಈ ಒಂದು ಕೊಲೆ ಪ್ರಕರಣದ ದೂರುದಾರರು ಯಾರು, ಎಷ್ಟು ಜನರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ, ಈ ಒಂದು ಕೊಲೆ ಪ್ರಕರಣದ ಟ್ರಯಲ್ ಪ್ರಾರಂಭವಾಗಿದೆಯಾ ಅಂತ ಕೇಳಿದ್ದಾರೆ. ಮೂರನೇ ನಾಲ್ಕನೇದು, ಕೊಲೆ ಪ್ರಕರಣದ ಪ್ರತಿಯೊಬ್ಬ ಆರೋಪಿಯ ಪಾತ್ರವೇನು? ಗೊತ್ತಾಯ್ತಾ? ಕೊಲೆ ಪ್ರಕರಣದ ಪ್ರತಿಯೊಬ್ಬ ಆರೋಪಿಯ ಪಾತ್ರವೇನು ಅಂದರೆ ಏನು ಪಾತ್ರ ಎಲ್ಲರದೂ. ಆಮೇಲೆ ಈ ಪ್ರಕರಣದಲ್ಲಿ ಐ ವಿಟ್ನೆಸ್ಗಳು ಎಷ್ಟು ಜನರಿದ್ದಾರೆ, ಪವಿತ್ರಗೌಡ ಮತ್ತು ದರ್ಶನ್ ನಡುವಿನ ಸಂಬಂಧವೇನು, ಪವಿತ್ರ ಹಾಗೂ ದರ್ಶನ್ ಏನು ಕೆಲಸ ಮಾಡುತ್ತಿದ್ದಾರೆ, ಇಷ್ಟೆಲ್ಲ ಸಾಕ್ಷಿಗಳಿದ್ರೂ ಹೈಕೋರ್ಟ್ ಜಾಮೀನು ಹೇಗೆ ನೀಡ್ತು? ಇದು ನಾನೆಲ್ಲ ಕೇಳ್ತಿರೋದು, ಸುಪ್ರೀಂ ಕೋರ್ಟ್ನವ್ರು ಕೇಳ್ತಿರೋದು. ಕೆಳ ಹಂತದ ನ್ಯಾಯಾಲಯ ತಪ್ಪು ಮಾಡಿದರೆ ತಿದ್ದಬಹುದು, ಆದರೆ ಹೈಕೋರ್ಟ್ ಈ ರೀತಿ ತಪ್ಪು ಮಾಡಿದ್ದು ಸರಿಯೇ ಅಂತ ಹೈಕೋರ್ಟ್ನವ್ರನ್ನ ಸುಪ್ರೀಂ ಕೋರ್ಟ್ ಕೇಳಿದೆ. ಅರ್ಥ ಮಾಡ್ಕೊಳ್ಳಿ, ಹುಚ್ಚುಚ್ಚು ಥರ ಅಭಿಮಾನಿಗಳು ಹುಚ್ಚಾಟ ಆಡೋಕೆ ಹೋಗಬೇಡಿ, ಇದರಲ್ಲೆಲ್ಲ ಹುಚ್ಚಾಟ ಆಡೋಕೆ ಹೋಗಬೇಡಿ. ಇನ್ನು ಇದು ಇದು ಮುಗ್ದಿಲ್ಲ, ಇನ್ನೂ ಕತೆ ಗೊತ್ತಾಯ್ತಾ, ಇನ್ನೂ ಇದೆ. ಮತ್ತೆ ತಿರ್ಗಾ ತಗೊಂಡೋಗಿ ಎಲ್ಲರೂ ಒಳಗೆ ಹಾಕ್ಬಿಟ್ಟರು. ಕೋಪಿ ಮುಂಡತ್ತವ. ದರ್ಶನ್ ಮೆಡಿಕಲ್ ಗ್ರೌಂಡ್ನ ಮೇಲೆ ಜಾಮೀನು ಪಡೆದುಕೊಂಡಿದ್ದಾರೆ. ದರ್ಶನ್ ಅವರಿಗೆ ಮೆಡಿಕಲ್ ಮೇಲೆ ಜಾಮೀನು ಕೊಟ್ಟಿದ್ದಾರೆ. ಆದರೆ ಇದೀಗ ಸಿನಿಮಾ ಶೂಟಿಂಗ್ನಲ್ಲಿ ಭಾಗಿಯಾಗಿರೋದು ಹೇಗೆ ಅಂದರೆ, ನನಗೆ ಸೊಂಟ ನೋವು ಬೆನ್ನು ಅಂತಂದು ಹೇಳಿಬಿಟ್ಟು ಅವರು ಬೇಲ್ ತಗೊಂಬಂದಿದ್ದು ಮೆಡಿಕಲ್ ಹೇಳಿ, ಗೊತ್ತಾಯ್ತಾ? ನಾನು ಶೂಟಿಂಗ್ ಹೋಗ್ತೀನಿ ಅಂತಂದು ಹೇಳಿ ಬೇಲ್ ತಗೊಂಬಂದಿಲ್ಲ. ಮನೇಲಿರ್ಬೇಕು ಅವರು, ಬೆಡ್ರೂಮಲ್ಲಿ ಬೆಡ್ ರೆಸ್ಟ್ ತಗೋಬೇಕು, ಆಸ್ಪತ್ರೆಯಲ್ಲಿ ಇರಬೇಕು. ಅವ್ರ ಲೆಕ್ಕಾಚಾರ ಬೇಲ್ ತಗೊಂಡಿರೋದು. ಇದು ನಾನಲ್ಲಪ್ಪ ಕೇಳ್ತಾ ಇರೋದು, ಸುಪ್ರೀಂ ಕೋರ್ಟ್ನವ್ರು ಹೇಳಿರೋದನ್ನ ನಾನು ಹೇಳ್ತಾ ಇದ್ದೀನಿ, ಗೊತ್ತಾಯ್ತಾ? ಆಮೇಲೆ ಕೊಲೆ ಮಾಡಿದ ಬಳಿಕವೂ ಇಂಥ ಫೋಟೋಗಳನ್ನು ತೆಗೆದುಕೊಳ್ಳೋದು ಸಾಧ್ಯವೇ? ಹಾಂ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಬರೀ ಅಭಿಮಾನ ತೋರಿಸೋದಲ್ಲ, ಪ್ರೀತಿ ಅಭಿಮಾನ ತೋರಿಸ್ಬೇಕು, ಹುಚ್ಚುಚ್ಚು ಅಭಿಮಾನ ತೋರಿಸೋದಲ್ಲ. ಇಬ್ಬರು ಐ ವಿಟ್ನೆಸ್ಗಳ ಬಗೆಗೆ ಹೈಕೋರ್ಟ್ ಏನು ಹೇಳಿದೆ? ಟೆಕ್ನಿಕಲ್ ಹಾಗೂ ಸೈಂಟಿಫಿಕ್ ಎವಿಡೆನ್ಸ್ ಇದ್ದರೂ ಅದೇ ಜಾಮೀನು ನೀಡಲಾಯಿತು. ಎಲ್ಲ ಇದ್ದರೂ ಕೂಡ ಹೇಗೆ ಜಾಮೀನು ನೀಡಿದ್ರಿ? ಪ್ರತ್ಯಕ್ಷದರ್ಶಿ ಹಾಗೂ ವೈದ್ಯರ ವರದಿಯನ್ನು ಯಾಕೆ ನಂಬಬಾರದು ಕೇಳಿರೋದು. ಪ್ರತ್ಯಕ್ಷವಾಗಿ ನೋಡಿರೋದು ಮತ್ತು ಡಾಕ್ಟ್ರು ಸರ್ಟಿಫಿಕೇಟ್ ಕೊಟ್ಟಿರೋದು ಯಾಕೆ ನೀವು ನಂಬಾರದು ಅಂತ ಹೈಕೋರ್ಟ್ನವರು ಕೇಳಿದ್ದಾರೆ. ಪವಿತ್ರಗೌಡ ವೃತ್ತಿಯಲ್ಲಿ ಏನು ಮಾಡಿಕೊಂಡಿದ್ದಾರೆ, ಪವಿತ್ರಗೌಡ ಏನು ಕೆಲಸ ಮಾಡಿಕೊಂಡಿದ್ದಾರೆ ಅಂತ ಕೇಳಿದ್ದಾರೆ.
ಹೈಕೋರ್ಟ್ ಎಲ್ಲ ಪ್ರಕರಣದಲ್ಲೂ ಇದೇ ರೀತಿ ಆದೇಶ ಕೊಡಲು ಸಾಧ್ಯವೇ? ಅಂದರೆ ಇದಕ್ಕೆ ಹಿಂಗೆ ಕೊಟ್ಟ ಮೇಲೆ ಈಗ ಮುಂದೆ ಎಲ್ಲದಕ್ಕೂ ಹಿಂಗೆ ಕೊಟ್ಬಿಟ್ರೆ ಹೆಂಗೆ ನೀವು ಅಂತ ಸುಪ್ರೀಂ ಕೋರ್ಟು ಹೈಕೋರ್ಟ್ನವ್ರು ಕೇಳಿದ್ದಾರೆ. ಏಳು ಜನ ಆರೋಪಿಗಳನ್ನು ಐ ವಿಟ್ನೆಸ್ಗಳು ಗುರುತಿಸಿದ್ದಾರಾ? ಇದನ್ನು ಕೇಳಿದ್ದಾರೆ. ಕೊನೆಯದು ಹದಿನೆಂಟನೇ ಪ್ರಶ್ನೆ ಇದು. ಈ ಎಲ್ಲ ಸಾಕ್ಷ್ಯಗಳನ್ನು ಹೈಕೋರ್ಟ್ ನಿರ್ಲಕ್ಷಿಸಬಹುದೇ? ಗೊತ್ತಾಯ್ತಾ? ಈ ಎಲ್ಲ ಸಾಕ್ಷಿಗಳನ್ನು ಹೈಕೋರ್ಟ್ ನಿರ್ಲಕ್ಷಿಸಬಹುದೇ? ನೋಡ್ರಪ್ಪ, ಓದ್ಕೊಳ್ಳಿ. ಕೋರ್ಟ್, ಸುಪ್ರೀಂ ಕೋರ್ಟ್ ಕೇಳಿರೋದು ಹೈಕೋರ್ಟ್ನ. ಎಲ್ಲಿಗೆ ಬಂದಿದೆ ನಮ್ಮ ಕಾನೂನು, ಅರ್ಥ ಮಾಡ್ಕೊಳ್ಳಿ ನೋಡಿ. ಗೊತ್ತಾಯ್ತಾ? ಇದೇನು ನಾನು ಬರ್ಕೊಂಬಂದಿಲ್ಲ, ಪ್ರಿಂಟೌಟ್ ಬಂದಿರೋದು. ನನ್ನ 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 ಸುದ್ದಿ ಅಲ್ಲ ಇದು. ಅದಕ್ಕೆ ಅಭಿಮಾನನ ತೋರಿಸಿ ಹುಚ್ಚು ಹುಚ್ಚು ತಿಕ್ಕಲ್ ತಿಕ್ಕಲ್ ಥರ ಅಭಿಮಾನ ತೋರ್ಸೋಕೆ ಹೋಗ್ಬೇಡಿ ಅಂತಂದೇಳಿ ನಿಮ್ಮಲ್ಲಿ ಕೇಳ್ಕೊತ ಇದೀನಿ. ಶಾಂತಿಯಿಂದ ಇರಿ, ಇನ್ನೂ ಅವ್ರ ಹೆಸರನ್ನ ಹಾಳು ಮಾಡೋಕ್ಕೆ ಹೋಗಬೇಡಿ ಅಂತಂದೇಳಿ ಈ ಹುಚ್ಚಾಟ ಆಡುವ ಅಭಿಮಾನಿಗಳಿಗೆ, ಈ ಹುಚ್ಚುಚ್ಚು ಅಭಿಮಾನಿಗಳನ್ನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.